ಇವತ್ತಿನ ವಿಡಿಯೋದೊಳಗ ಹನ್ನೊಂದನೇ ಲೇಖನ ಕಾಯಕ ಜೀವಿಗಳ ಧರ್ಮ. ಹನ್ನೆರಡನೇ ಶತಮಾನಕ್ಕೂ ಮೊದಲು ಜಗತ್ತಿನ ಯಾವುದೇ ಭಾಗದೊಳಗ ದುಡಿಯೋ ವರ್ಗವನ್ನ ಒಂದುಗೂಡಿಸಿ ಚಳುವಳಿ ಮಾಡಿದ ದಾಖಲೆ ಇಲ್ಲ. ಮಹಾನುಭಾವಿ ಬಸವಣ್ಣನವರು ಎಲ್ಲ ಪ್ರಕಾರದ ಕಾಯಕ ಜೀವಿಗಳನ್ನ ಒಂದುಗೂಡಿಸಿ ಶರಣ ಸಂಕುಲ ಅನ್ನುವಂಥ ನವ ಸಮಾಜ ನಿರ್ಮಾಣ ಮಾಡಿದ್ರು. ದುಡಿಯುವ ಜನರನ್ನ ಮೊದಲ ಬಾರಿಗೆ ಒಂದುಗೂಡಿಸಿದ ಕೀರ್ತಿ ಬಸವಣ್ಣನವರಿಗೆ ಸಲ್ತದ. ಇಲ್ಲಿವರೆಗಿನ ಸಮಾಜದ ಇತಿಹಾಸ ವರ್ಗ ಸಂಘರ್ಷದ ಇತಿಹಾಸನ ಆಗ್ಯದ ಅಂತ ಕಾರ್ಲ್ ಮಾರ್ಕ್ಸ್ ಹತ್ತೊಂಬತ್ತನೇ ಶತಮಾನದೊಳಗೆ ಹೇಳ್ತಾರ. ಆದ್ರ ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗ ವರ್ಗ ಪ್ರಜ್ಞೆ ಹೊಂದಿದ್ದು ಆಶ್ಚರ್ಯ ಅನಿಸ್ತದ. ಯಾಕಂದ್ರ ಹನ್ನೆರಡನೇ ಶತಮಾನದೊಳಗ ಬಂಡವಾಳಶಾಹಿ ವ್ಯವಸ್ಥೆ ಜಗತ್ತಿನ ಯಾವುದೇ ಭಾಗದೊಳಗ ಉದ್ಭವ ಆಗಿದ್ದಿಲ್ಲ. ಐರೋಪ್ಯ ರಾಷ್ಟ್ರಗಳೊಳಗ ಹದಿಮೂರನೇ ಶತಮಾನದೊಳಗ ಬಂಡವಾಳಶಾಹಿ ವ್ಯವಸ್ಥೆಯ ಲಕ್ಷಣಗಳು ಕಂಡು ಬಂದಿದ್ದಾಗಿ ತಜ್ಞರು ಹೇಳ್ತಾರ. ಗುಪ್ತಗಾಮಿನಿಯಾಗಿದ್ದ ವರ್ಗ ಸಂಘರ್ಷ ಬಂಡವಾಳಶಾಹಿ ವ್ಯವಸ್ಥೆಯೊಳಗ ತಲೆ ಎತ್ತಿತ್ತು. ಯುರೋಪ್ ಖಂಡದೊಳಗ ಹದಿನೇಳನೇ ಶತಮಾನದೊಳಗ ನಡೆದಂತ ಔದ್ಯೋಗಿಕ ಕ್ರಾಂತಿಯ ನಂತರ ಬಂಡವಾಳಶಾಹಿ ವ್ಯವಸ್ಥೆಯ ಕ್ರೌರ್ಯ ನಿಚ್ಚಳ ಆತು. ಕಾರ್ಲ್ ಮಾರ್ಕ್ಸ್ ಅವರಿಗೆ ಕಂಡ ಈ ಬೆಳವಣಿಗೆಗಳು ಬಸವಣ್ಣನವರ ಕಾಲದೊಳಗ ಇದ್ದಿದ್ದಿಲ್ಲ. ಅವರ ಕಾಲ ಉಳಿಗಮಾನ್ಯ ಪದ್ಧತಿಯ ಕಾಲ ಆಗಿತ್ತು. ಉತ್ಪಾದನಾ ಸಾಧನಗಳು ಬಂಡವಾಳಶಾಹಿಗಳ ಪಾಲಾಗಿರ್ಲಿಲ್ಲ. ಅವು ಕಾಯಕ ಜೀವಿಗಳ ಜೊತೆಗಿದ್ವು. ಪ್ರತಿಯೊಬ್ಬ ಕಾಯಕ ಜೀವಿಯ ಉತ್ಪಾದನೆ ಸ್ವತಂತ್ರವಾಗಿತ್ತು. ಆದ್ರ ಉಳಿಗಮಾನ್ಯ ಪದ್ಧತಿಯೊಳಗಿನ ರಾಜರ, ಪಾಳೆಗಾರರ, ಪುರೋಹಿತಶಾಹಿಗಳ ಮತ್ತು ಗುಡಿಗುಂಡಾರಗಳ ವ್ಯವಸ್ಥೆಯೊಳಗ ಆತ ಮಾನಸಿಕವಾಗಿ ಗುಲಾಮನಾಗಿದ್ದ. ಇದನ್ನೆಲ್ಲ ಅರಿತಂತ ಬಸವಣ್ಣನವರು ಕಾಯಕ ಜೀವಿಗಳ ವಿಮೋಚನೆಯ ಬಗ್ಗೆ ಚಿಂತನೆ ಮಾಡತೊಡಗಿದ್ರು. ಅವರು ಒಂದ ಕಾರ್ಖಾನೆಯೊಳಗ ಕೆಲಸ ಮಾಡ್ತಿದ್ದಿಲ್ಲ. ಆದ್ದರಿಂದ ಅವರನ್ನ ಒಗ್ಗೂಡಿಸೋದು ಕಠಿಣ ಕಾರ್ಯ ಆಗಿತ್ತು. ಪ್ರತಿಯೊಬ್ಬ ಕಾಯಕ ಜೀವಿ ತನ್ನದೇ ಆದ ಕಾಯಕ ಮಾಡ್ತಾನೆ ಒಂದು ವರ್ಗವಾಗಿ ರೂಪುಗೊಳ್ಳೋದು ಅಪರೂಪದ ಪ್ರಕ್ರಿಯೆ ಆಗಿತ್ತದು. ಇಂಥ ಕಾಯಕ ಜೀವಿಗಳನ್ನ ಬಸವಣ್ಣನವರು ಒಂದು ವರ್ಗವಾಗಿಸೋದು ಅನನ್ಯ ಸಾಧನೆ ಅಂತಾನೆ ಹೇಳ್ಬೋದು. ಶರಣ ಸಂಕುಲದೊಳಗ ಜಾತಿಗಳು ನಿರ್ನಾಮ ಆಗಿ ಕಾಯಕಗಳು ಉಳ್ಕೊಂಡವು. ಆ ಕಾಯಕಗಳೊಳಗ ಭೇದ ಎಣಿಸಬಾರದು ಅನ್ನೋದು ಬಸವಣ್ಣನವರ ಕಟ್ಟಪ್ಪಣೆ ಆಗಿತ್ತು. ಬಸವಣ್ಣನವರ ಪ್ರಧಾನಿ ಕಾಯಕ ಹೆಚ್ಚಿನದಲ್ಲ, ಹರಳಯ್ಯನವರ ಸಮಗಾರ ಕಾಯಕ ಕಡಿಮೆ ಅಲ್ಲ ಅನ್ನುವಂಥ ಸತ್ಯವನ್ನ ಶರಣರು ಲೋಕಕ್ಕೆ ಸಾರಿದರು. ಬಸವಣ್ಣನವರು ಕಾಯಕ ಜೀವಿಗಳ ಬದುಕಿನೊಳಗ ಅಕ್ಷರ ಕ್ರಾಂತಿ ಮಾಡಿದರು. ಅವರೆಲ್ಲ ಅಕ್ಷರ ಕಲಿತು ತಮ್ಮ ತಮ್ಮ ಕಾಯಕದ ಅನುಭವವನ್ನ ಅನುಭವದ ಮಟ್ಟಕ್ಕೇರಿಸಿ ಅನನ್ಯವಾದ ವಚನ ಸಾಹಿತ್ಯದ ರಚನೆ ಮಾಡಿದ್ರು. ಮೂವತ್ಮೂರು ವಚನಕಾರ್ತಿಯರ ವಚನಗಳು ಸೇರಿದಂಗ ಒಟ್ಟು ಎರಡ್ನೂರ ಇಪ್ಪತ್ತೊಂದು ವಚನಕಾರರ ವಚನಗಳು ಸಿಕ್ಕವ. ಇವರೊಳಗ ಬಹುಪಾಲು ಮಂದಿ ಬಸವಣ್ಣನವರ ಮಾರ್ಗದರ್ಶನದೊಳಗ ಸಾಕ್ಷರರಾಗಿ ವಚನ ರಚನೆ ಮಾಡಿದವರಾಗ್ಯಾರ. ಇಂಥ ಒಂದು ಅದ್ಭುತ ಸಾಧನೆ ಹನ್ನೆರಡನೇ ಶತಮಾನಕ್ಕೂ ಮೊದಲು ಜಗತ್ತಿನ ಯಾವ ಮೂಲೆಯೊಳಗೂ ಆಗಿಲ್ಲ.
ಅಂದರೆ ದವಾಖಾನೆ ಮುಂದೆ ದವಾಖಾನೆ ಮುಂದೆ ಐತ್ರಿ.
ಓಹೋ ಹೋ ಹೋ.